ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಆ್ಯಕ್ಚುಲಿ ಸೋಮವಾರ ಮತ್ತು ಮಂಗಳವಾರದ್ದು ವಿಡಿಯೋ. ಅಂದರೆ ನಾನು ಜಾಸ್ತಿ ಶೂಟ್ ಮಾಡ್ಕೊಂಡಿರಲಿಲ್ಲ, ಎಷ್ಟಿತ್ತೋ ಅದನ್ನೇ ಎರಡು ದಿನದ ಆ್ಯಡ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ಸೋಮವಾರ ಬೆಳಗ್ಗೆ ಬೆಳಗಿನ ತಿಂಡಿಗೆ ಮೊಸರನ್ನ ಮಾಡ್ಕೊಂಡಿದ್ದೆ, ಸ್ವಲ್ಪ ರಸಮ್ ಇತ್ತು, ಅದಕ್ಕೆ ಅಡ್ಜಸ್ಟ್ ಮಾಡೋಣ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಅನ್ನ ಮಾಡ್ಕೊಂಡಲ್ಲ ಎರಡಕ್ಕೂ ಆಗುತ್ತೆ ಅಂತ ಬೆಳಗಿನ ತಿಂಡಿಗೆ ಮೊಸರನ್ನ ಮಾಡಿ ದೇವ್ರಿಗೂ ಅದನ್ನೇ ಇಟ್ಟಿದ್ದೀನಿ. ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೆ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಥರ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಜೊತೆಗೆ ಸ್ವಲ್ಪ ಕೆಲಸ ಇತ್ತಲ್ಲ, ಹಬ್ಬದ ಕೆಲಸ, ಲ್ಯಾಬು ಕ್ಲೀನ್ ಮಾಡ್ಕೋಬೇಕು, ಮನೆಯೂ ಸ್ವಲ್ಪ ಮೇಲ್ಮೇಲೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನೋಡಿ, ಮೊಸರನ್ನ ಸ್ವಲ್ಪ ಒಂದು ಸೌತೆಕಾಯಿ ಇತ್ತು, ಅದನ್ನು ಕಟ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಪಪ್ಪಾಯ ಇದು ಸಂತೆಯಿಂದ ತೊಗೊಂಬಂದಿದ್ದು. ಆಮೇಲೆ ಹೆಸರು ಕಾಳು ಉಸ್ಲಿ ನಾನು ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ, ಇವನಿಗೆ ಸ್ವಲ್ಪ ಬಿಟ್ಟು ಹೋಗ್ತಾಯಿದ್ದೀನಿ. ಇದೊಂದು ಸ್ವಲ್ಪ ರಸಮು ಮತ್ತು ಅನ್ನ ಮಧ್ಯಾಹ್ನಕ್ಕೆ. ಈಗ ಅವನಿನ್ನೂ ಎದ್ದಿಲ್ಲ, ಇದ್ದರೆ ಹಾಲು ಬಿಸಿ ಮಾಡ್ಕೊಂಡು ಕುಡಿತಾನೆ, ಅದಕ್ಕೆ ಹಾಲನ್ನು ಅಲ್ಲೇ ಇಟ್ಬಿಟ್ಟಿದ್ದೀನಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಈಗ ಒಂದು ಸ ಸಿಂಪಲಾಗಿ ಒಂದು ಫ್ರಾಕ್ ಥರ ಟಾಪ್ ಹಾಕ್ಕೊಂಡಿದ್ದೆ, ಕೆಳಗಡೆ ಫ್ರಿಲ್ ಇದೆ. ಇದು ಸ್ಲೀವ್ಲೆಸ್ ಅಲ್ಲ, ಮೆಗಾ ಸ್ಲೀವು. ನೋಡಲಿಕ್ಕೆ ಸ್ಲೀವ್ಲೆಸ್ ಅಂತ ಅನಿಸುತ್ತೆ, ಆದರೆ ಮೆಗಾ ಸ್ಲೀವು. ಸಣ್ಣ ಮಕ್ಕಳು ಫ್ರಾಕ್ ಥರ ಚೆನ್ನಾಗಿದೆ, ನನಗೆ ಇಷ್ಟ ಇದು. ಆಮೇಲೆ ಕಲರು ಅಷ್ಟೇ ಆರೆಂಜ್ ಕಲರು. ಇದಕ್ಕೊಂದು ಕ್ರೀಮ್ ವೈಟ್ ಕಲರ್ ಪ್ಯಾಂಟ್ನ ಮ್ಯಾಚ್ ಮಾಡ್ಕೊಂಡಿದ್ದೆ. ವಿತೌಟ್ ಪ್ಯಾಂಟು ಹಾಕ್ಕೋಬೋದು, ಬಟ್ ನಮಗದು ಸಣ್ಣ ಮಕ್ಕಳಾದರೂ ಓಕೆ, ನಮಗಷ್ಟು ಕಂಫರ್ಟ್ ಅಲ್ಲ, ಹಾಗಾಗಿ ಲೆಗ್ಗಿನ್ ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ದುಪ್ಪಟನ ಕವರ್ ಮಾಡ್ಕೊಂಬಿಡ್ತೀನಿ, ಅವಾಗೇನು ಸ್ಲೀವ್ಲೆಸ್ ಅಂತ ಅನಿಸಲ್ಲ, ಡೀಪ್ ಇದೆ ಅಂತಲೂ ಅನಿಸಲ್ಲ. ನನಗಿಷ್ಟ ಆಯಿತು, ಅದಕ್ಕೆ ತೊಗೊಂಡಿದ್ದೆ. ಹೇಗಿದೆ ನನ್ನ ಡ್ರೆಸ್ಸು ಕಮೆಂಟ್ ಮಾಡಿ. ಜಾಸ್ತಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಈ ನಡುವೆ ಬರೀ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡುತ್ತೆ, ರೆಸಿಪಿನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಲ್ಯಾಬಿಗೆ ಹೋಗಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಸುಸ್ತಾಗಿ ಬಂದ್ವಿ. ಇದು ನೆಕ್ಸ್ಟ್ ಡೇ, ಅಂದರೆ ಸಾರಿ ನೈಟ್ ಊಟಕ್ಕೆ ಚಪಾತಿ ಮತ್ತು ಪನ್ನೀರ್ ಹೈದ್ರಾಬಾದಿ ಮಾಡ್ಕೊಂಡಿದ್ವಿ. ಚೆನ್ನಾಗಿತ್ತು, ನನ್ನ ಮಗಂಗೂ ತುಂಬ ಇಷ್ಟ ಆಯಿತು. ಹೊಸ್ದಾಗಿ ಟ್ರೈ ಮಾಡಿದ್ದೆ. ರೆಸಿಪಿ ಬೇಕು ಅಂದರೆ ನಿಮಗೆ ಹಾಕ್ತೀನಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ಆಯಿತು, ಸಿಂಪಲ್, ಹತ್ತು ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಜೊತೆಗೆ ಚಪಾತಿ, ಅವನಿನ್ನೂ ಜಿಮ್ಮಿಂದ ಬಂದಿರಲಿಲ್ಲ, ಮಾಡಿಟ್ಟಿದ್ದೀನಿ, ನಾನು ತಿನ್ಕೊಂಡೆ. ಇನ್ನೊಬ್ಬನು ಯಾರ ಜೊತೆ ಮಾತಾಡ್ತಿದ್ದ ಫೋನಲ್ಲಿ, ಹಂಗಾಗಿ ಅವನಿಗೂ ಹಾಕ್ಕೊಟ್ಟಿರಲಿಲ್ಲ. ಬಂದ ಜಿಮ್ಮಿಂದ ಕೇಳಿದ್ರೆ ಹೇಗಿದೆ ಅಂತ, ಹ್ಞೂ ಚೆನ್ನಾಗಿದೆ, ಖಾರ ಇದೆ ಅಂದರೆ ಇಲ್ಲ ಚೆನ್ನಾಗಿದೆ ಅಂತ ಆ್ಯಕ್ಷನ್ ಮಾಡಿ ಬೇರೆ ತೋರಿಸ್ತಿದ್ದ. ಇದು ಮಂಗಳವಾರ ಬೆಳಗ್ಗಿಂದ ಯಾವ ವಿಡಿಯೋನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸಖತ್ ತಲೆನೋವಿತ್ತು. ಸ್ವಲ್ಪ ಪಪ್ಪಾಯ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡಿ ಸ್ವಲ್ಪ ರೈಸ್ ಬಾತ್ ಮಾಡಿ, ಹುಡುಗರು ಹೆಂಗೂ ಮನೇಲಿದ್ದಾರಲ್ಲ ಅಂತ ಅಂದ್ಬಿಟ್ಟು ಮೊಟ್ಟೆ ಬೇಯಿಸಿಟ್ಟಿದ್ದೆ, ತಿನ್ಕೋತಾರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ ನೆಂಚ್ಕೊಳ್ಳೋಕ್ಕೆ ಅಂತ. ನೋಡಿ, ಈ ಥರ ಒಂದು ಅಂಬ್ರೆಲಾ ಟಾಪ್ ಹಾಕ್ಕೊಂಡಿದ್ದೆ. ಇದು ಕಾಟನ್ ಟಾಪು, ಸೆಕೆ ಏನು ಅನಿಸಲ್ಲ, ಕಂಫರ್ಟಾಗಿರುತ್ತೆ ಬಾಡಿಗೆ. ಬಟ್ ಇದು ಸ್ಲೀವ್ಲೆಸ್, ಇದರಲ್ಲಿ ಸ್ಲೀವ್ಸ್ ಏನು ಬಂದಿರಲಿಲ್ಲ, ನಾನು ಆಗಾಗ ಅಟ್ಯಾಚ್ ಮಾಡಿಸ್ಕೊಂಡಿರಲಿಲ್ಲ, ಸ್ಲೀವ್ಲೆಸ್ ಟಾಪು. ಅದಕ್ಕೆ ನಾನು ದುಪ್ಪಟನ ಈ ಥರ ಕವರ್ ಮಾಡ್ಕೋತೀನಿ, ಆವಾಗ ಏನು ಇರಿಟೇಷನ್ ಅಂತ ಅನಿಸಲ್ಲ. ಸ್ವಲ್ಪ ತಲೆನೋವಿತ್ತು, ಹಾಗಾಗಿ ಯಾವ ವೀಡಿಯೋನೂ ಕಂಟಿನ್ಯೂ ಮಾಡಲೇ ಇಲ್ಲ, ವೀಡಿಯೋನೇ ಶೂಟ್ ಮಾಡ್ಕೊಂಡಿಲ್ಲ. ಲ್ಯಾಬ್ ಕ್ಲೀನ್ ಮಾಡ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು ಇಷ್ಟೇ ಆಗಿದೆ. Thank you for watching.